ಹಪ್ಪಳ, ಹಲಸಿನ ಹಪ್ಪಳವನ್ನು ಪುನಃ ನಾನು ಉಲ್ಲೇಖ ಮಾಡ್ತೇನೆ. ನನ್ನ ಹೆಂಡತಿ ಅವಳು ಪ್ರತಿ ವರ್ಷ ಒಂದು ಸುಮಾರು 12-13 ಜನ ನಮ್ಮ ರಿಲೇಟಿವ್ಸ್ಗಳಿಗೆ ನೀರ್ಚಾಲಿನಿಂದ ಅಲ್ಲಿಯ ಒಂದು ಗುಂಪಿದೆ, ಆ ಗುಂಪಿನಿಂದ ಮಾಡಿದ ಹಲಸಿನ ಹಣ್ಣನ್ನು, ಹಲಸಿನ ಹಪ್ಪಳವನ್ನು ತಗೊಂಡು ಬಂದು ಪ್ರತಿಯೊಬ್ಬರಿಗೆ ಒಂದೊಂದು 200-300 ಹಪ್ಪಳವನ್ನು ಹಂಚಲಿಕ್ಕಿದೆ. ಸೊ ಆ ರೀತಿ ಖಂಡಿತವಾಗಿ ನಾವು ಹಪ್ಪಳದಲ್ಲಿ ಖಂಡಿತವಾಗಿ ಮಾರ್ಕೆಟ್ ಇದೆ. ಯಾಕೆಂದರೆ ಲಿಜ್ಜಟ್ ಪಾಪಡ್ ನಮಗೆ ತೋರಿಸಿದ್ದನ್ನು ಅವರು ಉಲ್ಲೇಖ ಮಾಡಿದರು. ಖಂಡಿತವಾಗಿ ನಾವು ಅದನ್ನು ಮಾಡಬೇಕಾದದ್ದು ಅಂತೇಳಿ ಹೇಳ್ತಾ ಗುಜ್ಜೆಯ ರೆಚ್ಚೆಯನ್ನು ಉಲ್ಲೇಖ ಮಾಡಿದರು. ಅದರ ದನದಕ್ಕೆ ಫೀಡಿಂಗ್ನ ಪ್ಯಾಕೆಟಾಗಿ ನಾವು ಮಾಡೋದ್ರ ಬಗ್ಗೆ ನಾವು ಯಾವ್ದಾದ್ರು ಫಾರ್ಮಾ ಪ್ರಾಡಕ್ಟ್ ಕಂಪನಿಗಳಲ್ಲೂ ಉಪಯೋಗ ಮಾಡ್ಬೋದು ಅಂತೇಳಿ ಹೇಳ್ತಾ, ಇನ್ನೊಂದು ವಿಚಾರ ನಮಗೆ ಚಾಲೆಂಜ್ ಇರುವಂಥದ್ದು ಅದನ್ನು ಬಿಡಿಸುವಂಥದ್ದು. ಮೊನ್ನೆ ಯಾವುದೋ ಯೂಟ್ಯೂಬಲ್ಲಿ ನೋಡಿದ್ದೆ ನಾನು, ಅದನ್ನು ಒಳಗಿನಿಂದ ಬಿಡಿಸಿ ಅದನ್ನು ಹೀಗೆ ಓಪನ್ ಮಾಡಿದಾಗ ಅದು ಒಂದೊಂದಾಗಿ ಬಿಡಿಸ್ತದೆ. ಆ ರೀತಿ ಬಿಡಿಸಿದ್ದನ್ನು ಮೋಸ್ಟ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇವತ್ತು ಎಷ್ಟಾಗಿದೆ ಅಂತೇಳಿ ಹೇಳಿದರೆ, ವೆಹಿಕಲ್ ಇವತ್ತು ನಾನು ಮೊನ್ನೆ ನನ್ನ ಕಸಿನ್ನ ಒಬ್ಬನ ವೆಹಿಕಲ್ ತಗೊಂಡು ಬಂದೆ, ಅದರಲ್ಲಿ ಅಡಾಸ್ ಇದೆ. ಅಡಾಸ್ನಲ್ಲಿ ಏನು ಅಂತ ಹೇಳಿದರೆ 30 ಫೀಟ್ ದೂರದಲ್ಲಿ ವೆಹಿಕಲ್ ಹೋಗ್ತಾ ಇದ್ದರೆ ನಾವು ಹತ್ತಿರಕ್ಕೆ ಬಂದ ಕೂಡಲೇ ಬ್ರೇಕ್ ಆಗ್ತದೆ. ಸೊ ನಮ್ಮಂಥ ಊರಿನಲ್ಲಿ ಭಾಳ ಕಷ್ಟ, ಯಾಕೆಂತ ಹೇಳಿದರೆ ಅದು 30 ಫೀಟ್ ನಾವು ಬ್ರೇಕ್ ಹಾಕಿದಂತ ಇಲ್ಲಿ ಬ್ರೇಕ್ ಆಗಿದೆ, ಹಿಂದೆ ನಾವು ಬಂದು ಹೊಡೆದಾನು. ಸೊ ಹಾಗಾಗಿ ಅದನ್ನು ಆಫ್ ಮಾಡಿ ಯಾವಾಗಲೂ ಡ್ರೈವ್ ಮಾಡು ಮಾರಾಯ ಅಂತ ಹೇಳ್ದ ಅವ. ಸೊ ಹಾಗಾಗಿ ನಾನು ಇಲ್ಲಿ ಎಲ್ಲಿ ಯಾಕೆ ಉಲ್ಲೇಖ ಮಾಡ್ತಾ ಇರೋದು ಅಂತೇಳಿ ಹೇಳಿದರೆ, ಆ ಇವತ್ತಿನ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಥವಾ ಏನು ನ್ಯಾನೋ ಟೆಕ್ನಾಲಜಿ ಇದೆ, ಅದನ್ನು ನಾವು ಉಪಯೋಗ ಮಾಡಿದರೆ ಮೋಸ್ಟ್ಲಿ ಅದನ್ನು ಮೆಕ್ಯಾನಿಕಲ್ ಆಗಿ ಅದನ್ನು ಅಥವಾ ಆರ್ಟಿಫಿಷಿಯಲ್ ಆಗಿ ಮೆಕ್ಯಾನಿಕಲ್ ಡಿವೈಸ್ ಮುಖಾಂತರ ಹಲಸಿನಕಾಯಿಯನ್ನು ಬಿಡಿಸುವಂಥ ವ್ಯವಸ್ಥೆಯನ್ನು ಕೂಡ ಮಾಡಲಿಕ್ಕೆ ಸಾಧ್ಯ ಇದೆ ಅಂತ ಹೇಳೋದನ್ನು ನಾನಿಲ್ಲಿ ವಿಶೇಷವಾಗಿ ಉಲ್ಲೇಖ ಮಾಡ್ತಾ, ಮುಂದಿನ ದಿವಸಗಳಲ್ಲಿ ಕೃಷಿ ಈ ಒಂದು ವಿಷಯ ನಮ್ಮ ಈಗ ಹೇಳಿದರು ನಾಕಾರಂತ ಪರಾಜ್ ಅವರು, Shri Parvathi manage farm lands ಅಂತೇಳಿ. ನಾವು ಇತ್ತೀಚೆಗೆ ತಗೊಂಡು ಬಂದಂಥ ವಿಷಯ ಮ್ಯಾನೇಜ್ ಫಾರ್ಮ್ ಲ್ಯಾಂಡ್ಸ್. ವೇಣು ಅವರು ನಮ್ಮ ಜೊತೆ ಅದರಲ್ಲಿ ಸಹಕಾರ ಮಾಡ್ತಾ ಇದ್ದಾರೆ. ಶ್ರೀ ಪಾರ್ವತಿಯ ಫಾರ್ಮ್ ಲ್ಯಾಂಡ್ಸ್ ಒಂದು, ಅದರ ನಂತರ ಸದಾಶಿವ ಬಾಗ ಮ್ಯಾನೇಜ್ ಫಾರ್ಮ್ ಲ್ಯಾಂಡ್ಸ್ ಕೂಡ ಮಾಡಿದ್ದೇವೆ. ಇದರಲ್ಲಿ ಏನು ಅಂತೇಳಿದರೆ, ತಮ್ಮೆಲ್ಲರ ಜೊತೆ ನಾನು ಮೂಲತಃ ವಿಶೇಷವಾಗಿ ಈಗ ಕೃಷಿಕ ಅಲ್ಲ, ಮೂಲತಃ ಕೃಷಿಕನೇ, ಆದರೆ ವ್ಯಾಪಾರದ ವೃತ್ತಿಯಲ್ಲಿ ಈಗ ಕೃಷಿಕ ಅಲ್ಲ, ಆದರೆ ಕೃಷಿಗೆ ಸಪೋರ್ಟ್ ಆಗುವಂಥ ವಿಷಯವನ್ನು ಈಗ ಮಾಡ್ತಾ ಗದ್ದೆ ಬೇಸಾಯ ಅದನ್ನೆಲ್ಲ ಮಾಡ್ತಾ ಇದ್ದೇನೆ. ಅದಲ್ಲದೆ ವಿಶೇಷವಾಗಿ ಯಾರಿಗೆ ಸ್ವಲ್ಪ ಕೃಷಿ ಬಗ್ಗೆ ಒಲವು ಉಂಟು ಅವರಿಗೆ ಸಹಕಾರ ಮಾಡಬೇಕು ಅಂತೇಳುವ ರೀತಿಯಲ್ಲಿ, ಅವರಿಗೊಂದು ಅವರ ಕನಸನ್ನು ನನಸು ಮಾಡಬೇಕು ಅಂತೇಳುವ ರೀತಿಯಲ್ಲಿ ಈ ಮ್ಯಾನೇಜ್ಡ್ ಫಾರ್ಮ್ ಲ್ಯಾಂಡ್ಸ್ ಸುಮಾರು 66 ಸೈಟ್ಗಳಿವೆ. ಆ 66 ಸೈಟ್ಗಳಲ್ಲಿ ಪ್ರತಿ ಸೈಟ್ನಲ್ಲಿ ಒಂದು ಹಲಸಿನ ಗಿಡ, 2 ತೆಂಗು, ಒಂದು ಮಾವು, ಒಂದು ರಂಬುಟಾನ್ ಮತ್ತು ಸಣ್ಣ ಸಣ್ಣ ಗಿಡಗಳನ್ನು ವೇಣು ಅವರ ಸಹಕಾರದಿಂದ ಹಾಕಿ 3 ವರ್ಷ ಮ್ಯಾನೇಜ್ ಮಾಡಿ ಆನಂತರ ಸೊಸೈಟಿ ಮಾಡಿ ಅವರಿಗೆ ಹ್ಯಾಂಡ್ ಓವರ್ ಮಾಡಿಕೊಡುವಂತಹ ಒಂದು ವಿಶೇಷ ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ. ಆ ಮೂಲಕ ಸುಮಾರು ಒಟ್ಟು 10 ಎಕರೆ ಜಾಗದಲ್ಲಿ 2000ಕ್ಕಿಂತ ಮೇಲೆ ಗಿಡಗಳನ್ನು ಹಾಕುವಂಥ ಒಂದು ಯೋಜನೆ ಇದು. ಸೊ ಈ ರೀತಿಯಲ್ಲಿ ಮುಂದಿನ ದಿವಸಗಳಲ್ಲಿ, ಅಂದರೆ ಇದನ್ನು ನಾನು ಯಾಕೆ ಉಲ್ಲೇಖ ಮಾಡಿದೆ ಅಂತ ಹೇಳಿದರೆ, ಗಿಡಗಳು ಜಾಸ್ತಿ ಆಗಬೇಕು ಅಂತೇಳಿ ಕೂಡ, ಹಾಗೂ ನಮ್ಮ ಊರಿಗೆ ಬೆಂಗಳೂರಿನ ರೀತಿಯ ಸೈಟ್ಗಳು ನಾವೇ ಮಾಡಿದ್ದೇವೆ, ಮಾಡಿ ಒಂದು 10 ಸೈಟ್ 10 ಪ್ರಾಜೆಕ್ಟನ್ನು ಮಾಡಿ ಮಾರಿದ್ದೇವೆ. ಆದರೆ ಈ ಊರಿಗೆ ಅದು ಸೂಟೇಬಲ್ ಅಲ್ಲ ಅಂತ ಹೇಳೋದನ್ನು ನಾನು ಆನಂತರ ಕಂಡುಕೊಂಡಿದ್ದೇನೆ. ಯಾಕೆಂತೇಳಿ ಹೇಳಿದರೆ, ನಾವು ನೋಡಿ ಒಂದು ಅಪಾರ್ಟ್ಮೆಂಟ್ ಪರ್ಮಿಷನಿಗೆ ಬೆಂಗಳೂರಿನಲ್ಲಿ ಏನು ಪರ್ಮಿಷನ್ ಇದೆ ಅಂತ ಹೇಳಿದರೆ, ಫ್ಲೋರ್ ಏರಿಯಾ ರೇಷಿಯೋಲ್ಲಿ 1.1:3 ಕೊಡ್ತಾರೆ ಅವರು ಫ್ಲೋರ್ ಏರಿಯಾ ರೇಷಿಯೋ. ಇಲ್ಲಿಗಾಗುವಾಗ ಬಿಲ್ಡಿಂಗಿಗೆ 1.25 ಕೊಡ್ತಾರೆ. ಆದರೆ ಲೇಔಟ್ ಮಾಡುವಾಗ ಅಲ್ಲಿಗೂ ರೂಲ್ಸ್ ಒಂದೇ, ಇಲ್ಲಿಗೂ ರೂಲ್ಸ್ ಒಂದೇ. ಪಾಪ್ಯುಲೇಷನ್ ವಿಚಾರದಲ್ಲಿ ಇಲ್ಲಿ ಕಮ್ಮಿ ಆಗಿಬಿಡುವ, ಇಲ್ಲಿ ಜಾಗ ರೋಡ್ ಬಿಡ್ತು 40 ಫೀಟ್ನ ರೋಡ್, ನಮ್ಮ ಊರಿನ ರೋಡೇ 40 ಫೀಟ್ ಇಲ್ಲ ಸ್ವಾಮಿ, 40 ಫೀಟ್ನ ರೋಡು ಲೇಔಟ್ ಒಳಗೆ ಕೊಟ್ಟು ಎಂತ ಮಾಡೋದು? ಸೊ ಹಾಗಾಗಿ ಅದು ಅಗತ್ಯ ಇಲ್ಲ ನಮಗೆ. ಮ್ಯಾನೇಜ್ ಫಾರ್ಮ್ ಲ್ಯಾಂಡ್ಸ್ನ ಈ ಊರಿನಲ್ಲಿ ಹಿತ್ತಲ ಗಿಡ ಇದ್ದ, ಹಿತ್ತಲಲ್ಲಿ ಗಿಡ ಇದ್ದರೆ, ಹಿಂದ್ಗಡೆ ಇದ್ದರೆ ಬಸಳೆ ಬೆಳೀತಾರೆ, ಹರುವೆ ಬೆಳೀತಾರೆ, ಅಥವಾ ಈ ರೀತಿಯ ಪ್ರಾಡಕ್ಟ್ಗಳನ್ನು ಬೆಳೀತಾರೆ. ಈ ರೀತಿಯದನ್ನು ಮುಂದೆ ತರಬೇಕು ಅಂತ ಹೇಳುವ ಯೋಚನೆ ಕೂಡ ಇದೆ. ಅದನ್ನು ಅಪ್ರೂವ್ ಆಗಿ ಮಾಡುವಂತಹ ಯೋಚನೆ ಕೂಡ ಇದೆ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಬೇಕು. ಮತ್ತು ಈ ಒಂದು ಕಾರ್ಯಕ್ರಮ ಇನ್ನಷ್ಟು ಚೆಂದಾಗಿ ಮೂಡಿ ಒಂದು ಮಾತು ಹೇಳಲಿಕ್ಕೆ ಬಿಟ್ಟೆ. ಕಳೆದ ಒಂದು ವಿಚಾರದಲ್ಲಿ ಕೂಡ ನಮ್ಮಲ್ಲಿ ಕೃಷಿ ಗೋಷ್ಠಿ ಆಗಿದ್ದಾಗ ನಾನು ಅದನ್ನು ಅನೌನ್ಸ್ ಮಾಡಿದ್ದೆ. ನಾವು ಒಂದು ಮಾಡಬೇಕಾದ ಒಂದು ಒಳ್ಳೆಯ ಒಂದು ಇನಿಷಿಯೇಷನ್ ಏನು ಅಂತೇಳಿ ಹೇಳಿದರೆ, ನಾವೊಂದು ಕೃಷಿ ಅಕಾಡೆಮಿ ಮಾಡಬೇಕು. ಇಲ್ಲಿ ಶ್ರೀಪಡ್ರೆ ಅವರು, ಕ್ಯಾಂಪ್ಕೋದವರು ಎಲ್ಲ ಇರುವ ಕಾರಣ ನಾನು ವಿಶೇಷವಾಗಿ ಅದನ್ನು ಉಲ್ಲೇಖ ಮಾಡಿ ಹೇಳ್ತಾ ಇದ್ದೇನೆ. ನಾವೆಲ್ಲರೂ ಸೇರಿಕೊಂಡು ಕೃಷಿ ಅಕಾಡೆಮಿಯನ್ನು ಮಾಡಬೇಕು. ಆ ಮೂಲಕ ರೆಗ್ಯುಲರ್ ಆಗಿ ಇಂಥ ವಿಷಯಗಳು ಕಲಿಬೇಕು ಅಂತೇಳಿ ಹೇಳುವವನಿಗೆ ರೆಗ್ಯುಲರ್ ಒಂದು ಪಠ್ಯಕ್ರಮ ಅಂತೇಳಿ ಹೇಳಿದರೆ ಅದು ಕ್ಲಾಸ್ ಅಂತ ಹೇಳುವಂಥದ್ದನ್ನು ಒಂದು ಇಡೀ ವರ್ಷದ ಕ್ಲಾಸ್ ಅಂತೇಳಿ ಅಲ್ಲ, 15 ದಿವಸದ ಕ್ಲಾಸ, 20 ದಿವಸದ ಕ್ಲಾಸ, ಕೃಷಿಯಲ್ಲಿ ಯಾವ ರೀತಿ ಆಗಬೇಕು ಅಂದರೆ, ಈಗೇನಾಗ್ತದೆ, ಒಂದೊಂದು ಕಡೆಗೆ ನಾವು ಹೋಗಿ ಯಾರು ನೋಡಬೇಕು, ಏನು ಮಾಡಬೇಕು ಅಂತ ಹೇಳೋದಕ್ಕೆ ಹುಡುಕಿಕೊಂಡು ಹೋಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಹಾಗಾಗಿ ಪ್ರತಿಯೊಂದು ವಿಷಯದಲ್ಲೂ ಪಠ್ಯಕ್ರಮ ಇರುವ ರೀತಿಯ ಅಕಾಡೆಮಿಯನ್ನು ನಾವೆಲ್ಲರೂ ಸೇರಿ ಪ್ರಾರಂಭ ಮಾಡಬೇಕು ಅಂತ ಹೇಳೋದನ್ನು ವಿಶೇಷವಾಗಿ ನಾನಿಲ್ಲಿ ಉಲ್ಲೇಖ ಮಾಡ್ತಾ ಇದ್ದೇನೆ. ನಾವೆಲ್ಲರೂ ಸೇರಿಕೊಂಡು ಇದನ್ನು ಮಾಡೋಣ ಅಂತ ಹೇಳೋದನ್ನು ಹೇಳ್ತಾ ಇದ್ದೇನೆ. ಒಂದು.